ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡತನೋ ನಾಶ. ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡತನೋ ನಾಶ. ನೀನು ಹಂಗೆ ಮಾಡ್ಬಿಡು ಮಗನ. ಒಬ್ಬರದು ನೋಡೊಬ್ರಿಗೆ ರಾಟಿನಿ ಬಿದ್ದದ್ರ ಡಗ್ಗ ಸುಮ್ಮನೆ ಆವಾಜ ಮಾಡೋದು. ಅದಕ್ಕೆ ಅನುಸಾರವಾಗಿರಬೇಕು, ಅದಕ್ಕೆ ಸೂಕ್ತವಾಗಿರಬೇಕು, ಸೈಲೆಂಟ್ ಇರಬೇಕು. ಸತ್ಯ ಸಂಗದಾಗ ನಿತ್ಯ ದುಡಿಯುವ ತಮ್ಮ, ಆ ಈ ಸತ್ಯ ಸಂಗದಾಗ ಸಣ್ಣವಾಗಿ ದುಡಿಯೋ ಸದ್ಗುರು ಎಂಥ ಮಾತು ಹೇಳ್ತಾನೆ ನೋಡ್ರಿ. ಹುಟ್ಟಿದಾಗಿನಿಂದ ಹಿಡ್ಕೊಂಡು ನೀ ಯಾವಾಗ ಸಾಯ್ತಿ ಅನ್ನೋದು ಗೊತ್ತಿಲ್ಲ. ಮನೆಯಾಗಿದ್ರೆ ಸಣ್ಣವಾಗಿರು, ಊರಾಗಿದ್ರೆ ಸಣ್ಣವಾಗಿರು, ರಾಜ್ಯದಾಗಿದ್ರೆ ಸಣ್ಣವಾಗಿರು, ಗುರುಗಳ ಸನ್ನಿಧದೊಳಗಿದ್ರೆ ಸಣ್ಣವಾಗಿ ಇದ್ದಿ ಅಂದ್ರೆ ಸಕ್ಕರೆ ಸಿಗುತ್ತೆ. ದೊಡ್ಡವ ಅಂತ ಅಂದಿ ಅಂದ್ರೆ ಹೆಸರು ಕೊಡ್ತಾನವ. ಸತ್ಯ ಸಂಘದಾಗ ಸಣ್ಣವಾಗಿ ದುಡಿಯೋ 24 ತಾಸ, ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡತನೋ ನಾಶ. ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡತನೋ ನಾಶ.
ಸತ್ಯ ಸಂಗದಾಗ ನಿತ್ಯ ದುಡಿಯ ತಮ, ಸತ್ಯ ಸಂಗದಾಗ ನಿತ್ಯ ದುಡಿಯ ತಮ, 24 ತಾಸ ಗುರು ಸೇವೆ ಮಾಡಗೋಪಾಸ, ಪಾಪ ಕರ್ಮ ಮಾಡ್ತದೋ ನಾಶ. ಗುರು ಸೇವೆ ಮಾಡಗೋಪಾಸ, ಪಾಪ ಕರ್ಮ ಮಾಡ್ತದೋ ನಾಶ.
ಮನುಷ್ಯ ಜನ್ಮ ಮತ್ತೊಮ್ಮೆ ಬರುವುದಿಲ್ಲ, ಇನ್ನೊಬ್ಬರ ಮೇಲೆ ಮಾಡಬೇಡೋ ಇರಸ.
ಕೇಳು ತಮ್ಮ, ಮನುಷ್ಯ ಜನ್ಮ ಮತ್ತೊಮ್ಮೆ ಬರುವುದಿಲ್ಲ.
ಇನ್ನೊಬ್ಬರ ಮೇಲೆ ಮಾಡಬ್ಯಾಡೋ ಇರಿಸ.
ಆರದ ಜಗಳ ಆರಸಬೇಕು, ಜಗಳ ಹಾಕಿ ಮಾಡಬೇಡ ಬಿರಸ.
ಸಮಾಜದಲ್ಲಿ ಅರಿದ ಜಗಳ ಆರಿಸಬೇಕು, ಜಗಳ ಹಾಕಿ ಮಾಡಬ್ಯಾಡೋ ಬಿರುಸ.
ತಾಯಿ ತಂದೆ ಗುರು ಹಿರಿಯರ ಮೇಲೆ ಆ ತಾಯಿ ತಂದೆ ಗುರು ಹಿರಿಯರ ಮೇಲೆ ಇಟ್ಟು ನಡೆಯುವ ವಿಶ್ವಾಸ. ದರುಶನ ದೇರೆ ದೇರೆ ಭಗವಂತ, ದರುಶನ ದೇರೆ ದೇರೆ ಭಗವಂತ.
ಸತ್ಯ ಸಂಘದಾಗ ನಿತ್ಯ ದುಡಿಯ ತಮ, ಸತ್ಯ ಸಂಘದಾಗ ನಿತ್ಯ ದುಡಿಯ ತಮ, 24 ತಾಸ
ಗುರು ಸೇವೆ
ಮಾಡಗೋಪಾಸ, ಪಾಪ ಕರ್ಮ ಮಾಡ್ತಾದೋ ನಾಶ. ಗುರು ಸೇವೆ ಮಾಡಗೋಪಾಸ, ಪಾಪ ಕರ್ಮ ಮಾಡ್ತಾದೋ ನಾಶ.
ನಾಗರೇಗೌಡ್ರು ಗೌಡಕ್ಕಿ ಮಾಡುತ್ತಿದ್ರು ಮಕಣಪುರವಾಸ. ನರುಟೆ ನಾಗರೇಗೌಡ್ರು ಗೌಡಕ್ಕಿ ಮಾಡುತ್ತಿದ್ದ
ಮಕಣಪುರವಾಸ.
ಹಮ್ಮಿಲೆ ನಡೆದು ಕಾಳಗ ಶರ್ಷಿಕೊಂಡ. ನಾವನಿಗೆ ಯಾಕೆ ನೋಡಕತ್ತೀನಿ ಗೊತ್ತೇನು? ಸ್ವಲ್ಪ ಬದಲಾಗತ್ತದ. ಪ್ರಾಸ ಹೆಂಗಿರ್ತದ, ಬಾಯಿ ಹಂಗೆ ತೆರಿಬೇಕು. ಹಂಗ ತೆರೆದ್ರೆ ಅದು ಲಯದಾಗ ಶುದ್ಧ ಆಗ್ತಿರ್ತದೆ. ಹಂಗ ಆ ಇದ್ದಾಗ ಈ ಅಂದೆ ಅಂದ್ರೆ ಏನಂತಿದಪ್ಪ? ಹಮ್ಮಿಲೆ ನಡೆದು ಕಾಳಗ ಸೇರಿಸಿಕೊಂಡ ಮನೆ ಮಂದಿದು ನಡೆದಿತ್ತು ತ್ರಾಸ.
ಸೇರ್ಸಗೊಂಡ ಗೌಡ ಸೊಕ್ಕಿಲೆ ನಡೆದ ಕಾಳಗ ಶೆರ್ಸಗೊಂಡ ಮನಿ ಮಂದಿದು ನಡೆದಿತ್ತ ತ್ರಾಸ.
ಗೌಡ್ರೆ, ಅಧ್ಯಾತ್ಮ ತಿಳಿತಂದ್ರೆ ಇದು ಬರಲ್ಲ ನೋಡು. ತಿಳಿತಂದ್ರೆ ಅಧಿಕಾರ, ಸಂಪತ್ತ, ಶಕ್ತಿ, ಕುಲಾಭಿಮಾನ ಇವ್ಯಾವು ಇರುವುದಿಲ್ಲ, ಬರುವುದಿಲ್ಲ. ನಾಗರಾಯ ಗೌಡ್ರು ತಿಳ್ಕೋಬೇಕಾಗಿತ್ತು, ನಾನು ಬರುವಕ್ಕಿಂತ ಪೂರ್ವ ಭೂಮಿ ಎಷ್ಟು ದಿನ ಆಯ್ತು ಹುಟ್ಟಿ, ನಾ ಬರಕ್ಕಿಂತ ಮೊದಲಿ ದುಡ್ಡು ಎಷ್ಟಿತ್ತು, ಮೊದಲಿತ್ತ ಅಥವಾ ಇಲ್ಲ, ನಾ ಹೋದ ಬಳಕ ನನ್ನ ಜೊತೆ ಬರ್ತದೇನು?
ಅದ್ರ ಸಲುವಾಗಿ ಅವರು ವಿಷಯ ಇಟ್ಟಾರ್ರಿಪ್ಪ ಅಧ್ಯಾತ್ಮ.
ಇದು ವಿಚಾರದ.
ಅದಕ್ಕೆ ಹೇಳ ಸರ್.
ಅದಕ್ಕೆ ಹೇಳ್ತಾರೆ ಅವರು ಏನತ್ತ, ಹಮ್ಮಿಲೆ ನಡೆದು ಕಾಳಗ ಶರ್ಷಿಕೊಂಡ ಮನೆ ಮಂದಿದು ನಡೆದಿತ್ತು ತ್ರಾಸ. ಬೀಬಿ ಫಾತಿಮಗ ದೇವರ ಕೇಳತಾನ, ಆ ಗೌಡ ಹೋಗಿ ಬೀಬಿ ಫಾತಿಮ ದೇವರ ಕೇಳತಾನ, ಕೊಯ್ಯಂದಳ ಜಡಿಯ ಕೂಸ, ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ, ಶಿರುವಳ ಜಯಲ್ಲಿ ಬರು ತಂದಿ ನಿನ್ನ ಮುಖ ತೋರೋ.
ನಿನ್ನ ದರ್ಶನ ಮಾಡಿದರು ನಗ, ನಿನ್ನ ದರ್ಶನ ಮಾಡಿದರು ನಗ ಅಮೃತ ಸಾರೋ,
ಗೂಳಿ ಮುತ್ತೆಯಲೆದೆ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಜಯಲೆದೆ ಬಾರೋ ನಿನ್ನ ಮುಖ ತೋರೋ.
ಮಂಗಳವಾರ ಮನೆಯ ಸಾರಿಸಿ ಹಬ್ಬ ಹಾಕಿದ ದಿವಸ, ಮನೆಗೆ ಬಂದು ಮಂಗಳವಾರ ಮನೆಯ ಸಾರಿಸಿ
ಮನಿಯ ಸಾರಿಸಿ ಹಬ್ಬ ಹಾಕಿದ ದಿವಸ,
ಬಡವಿನಿಲ ಮಾಡುವಿಗೆ ಹೋಗಿ ಮಾಡ್ತಿಳ ಅಡವಿ ಕೆಲಸ.
ಬರ್ತನಕ್ಕಾಗಿ ಬಡವಿ ನೀಲ ಮಾಡವಿಗೆ ಹೋಗಿ ಮಾಡ್ತಿದ್ರ ಕೆಲಸ.
ನೀಲಮ್ಮನ ಕುಶಗೆ ನಾಗರಾಯ ತಂದ, ಆ ಹೊತ್ತುಕೊಂಡು ನೀಲಮ್ಮನ ಕುಶಿಗೆ ನಾಗರಾಯ ತಂದು ಕೊಯ್ದ ಮಡನ ಮೋಸ. ಶಿರುವಳ ಜಯಲ್ಲಿದ್ದಿ ಬಾರೋ ನಿನ್ನ ಮುಖ
ತೋರೋ
ಗೂಳಿ ತಾತ ಎಲ್ಲಿದ್ದಿ ಬಾರೋ ಅಪ್ಪ ನಿನ್ನ ಮುಖ ತೋರೋ.
ನಿನ್ನಲ ಜನ ಮಾಡಿದರುಂಡಗ, ನಿನ್ನಲ ಜನ ಮಾಡಿದರುಂಡಗ ಅಮೃತದಾರೋ ಗೋಳೆ ಮುತ್ಯಯಲೇದೆ ಬಾರೋ ನಿನ್ನ ಮುಖ ತೋರೋ ಮದಗೊಂಡ ಜಯಲೇದೆ ಬಾರೋ ನಿನ್ನ ಮುಖ ತೋರೋ.
ಮನಿಗೆ ಬಂದು ಮಗನಿಗೆ ಹುಡುಕ್ತಾಳ್ರಿ, ಮನಿಯಾಗಿಲ್ರಿ ನನ್ನ ಕೂಸ. 3 ತಿಂಗಳ ಬಸುರಿಯಾಗಿದ್ದಾಗ ಗಂಡನ ಕಳ್ಕೊಂಡಂಥ ವಿಧಿವೆ ನೀಲಮ್ಮ ಸರ್ವಸ್ವವ ಮಗನೆಂತ ಭಾವಿಸಿ ಸಂತೋಷದಲ್ಲಿ ಕಾಲಹರಣ ಮಾಡುವ ಸಮಯದಲ್ಲಿ ಅಡವಿದು ಬಂದು ಮಗ ಹುಡುಕ್ತಾಳಕ್ಕೆ ಇಲ್ಲ ಮಗು ಮನೆಯೊಳಗೆ.
ಬಡತನದಾಗ ಈಕಿ ಯಾಕೆ ಕುದ್ಲಾಕ್ರಿಪ್ಪ?
ಅವಾಗ ನಾ ಇದ್ದಿತ್ತಿಲ್ರಿ ಗೌಡ್ರ,
ನೀಲಮ್ ಯಾಪಕ್ಕಿ ಗೊತ್ತಿಲ್ರಿ
ನಮ್ಮದೇ ಕುಲ ನನಗೆ ಗೊತ್ತಿಲ್ಲ, ಅಕ್ಕಿದೀನಿ ಹೇಳ
ನಿಮಗೆ ಗೊತ್ತಿಲ್ಲ,
ಗೊತ್ತಿಲ್ಲ. ಗೊತ್ತಿಲ್ಲದಕ್ಕಾಗಿ ಮತ್ತಿಟ್ಟೆಲ್ಲ ಸೋಂಗ್ ಮಾಡ್ಲಿಕತ್ತೀವಲ್ಲ, ಮತ್ತೇನದ?
ನಿಮ್ಮ ಕುಲ ಗೊತ್ತಿಲ್ಲ ಅದಕ್ಕೆ.
ಹಾ, ಕೋನಿಲ್ಲ.
ಹೌದು ಹೌದು. ಮುಂದೆ
ಅವರು ಇನ್ನೊಂದು ಪದ್ಯ ಹಾಡಿದ್ರು.
ಏನ್ರಿಪ್ಪ,
ಯಾವ ಜಾತಿ ಹೇಳಪ್ಪ ನೀ ಮೊದಲ, ಇದು ಜನ್ಮದ ಹುದುಲ, ಯಾವ ಜಾತಿ ಹೇಳಪ್ಪ ನೀ ಮೊದಲ.
ಬೇರೆ ಬೇರೆ ಜಾತಿದವ್ರು ಬೇರೆ ಬೇರೆ ಜಾತ್ರೆ ಹುಟ್ಟು ಬರ್ತಾರ್ತ್ರಿ.
ಇಲ್ಲ, ಅದು ಜಾತಿ ಇಲ್ಲ, ಜಾತಿ ನಾವು ಮಾಡ್ಕೊಂಡಿದ್ದೀವಿ.
ಹೌದು ಹೌದು.
ಏನದ
ನೀಲಮ್ಮ
ಜಾತಿ ಇಲ್ಲ, ಭೂಮಿ ಒಂದೇ ಅದ, ಅದಕ್ಕೆ ನಾವು ಮಾಡ್ಕೊಂಡಿದ್ದೀವಿ. ಇದು ನಮ್ಮದು ನಿಮ್ಮದು, ಕರ್ನಾಟಕ, ಮಹಾರಾಷ್ಟ್ರ, ಹೊರಗಿನ ದೇಶ ಒಳಗಿನ ದೇಶ ಅಂತ ಮಾಡ್ಕೊಂಡಿವಿ.
ಇದು ತಪ್ಪು.
ಆದ್ರೆ ಅಖಂಡ ಭೂಮಿ ಒಂದೇ ಅದ.
ತಪ್ಪದ್ರಿಪ್ಪ ಇದು.
ಯಾಕೆ
ನಮ್ಮ ಕಡೆ ಕರಿ ಭೀಮಿಗೆ ಕಿಮ್ಮತ್ ಹೆಚ್ಚದ್ರಿ, ಮಡ್ಡಿಗೆ ಕಿಮ್ಮತ್ ಕಮ್ಮದ್ರಿ. ನಮ್ಮ ಕಡೆದು ಹೇಳಗತ್ತೀನಿ ರೀ.
ಗೌಡ್ರ, ಮನುಷ್ಯರೊಳಗೆ ಕರ್ರನ್ ಕೆಪ್ಪನವ್ರು ಅದಾರ ಖರೆ, ಮನುಷ್ಯನೇ ಅಂತ ಕರೀತಾರೆ.
ಒಬ್ಬನಿಗೆ ಲಾಖ ರೂಪಾಯಿ ಪಗಾರ ಅದ್ರಿ, ಒಬ್ಬನಿಗೆ 5,000 ಅದ್ರಿ.
ಇರ್ಲಿ ಅಲ್ಲ,
ಫರಾಕ್ ಅದ ಅಂತ ಹೇಳಿ ನಡೀತದ್ರಿ.
ಆದ್ರೆ 5 ರೂಪಾಯಿ ಪಗಾರದವ ಇದ್ದಟ್ಟು 5 ಲಕ್ಷದ ಇದ್ದ ಮಾಡಲ್ಲ.
ಹ್ಯಾಂಗ್ರಿಪ್ಪ
ಒಕ್ಕಲಿಗೆ ಅನ್ನ ಹಾಕ್ತಾನ, ಅದು ಅವನಿಗೆ 5 ಲಕ್ಷದವನಿಗೆ ಬರಂಗಿಲ್ಲ,
ಹಾಕ್ತಾನಲ್ರಿ, ಒಕ್ಕಲೆ ಅನ್ನೋ ಬರಲ್ರಿ.
ಬರಂಗಿಲ್ಲ. 5 ಲಕ್ಷ ರೂಪಾಯಿ ತಗೊಂಡು ಏನು ತಿಂತಾರೆ ರಕ್ತ ಆಗ್ತದೆ ಮೈಯಾಗ?
ಇಲ್ರಿ.
ಆಗಲ್ಲ. ವ್ಯರ್ಥ ಮಾತ ಹಾಳು ಮಾಡಬೇಡ್ರಿ.
ಹಾ ನೀಲಮ್ಮ
ವಿಷಯ ಏನು?
ಬಡ.
ಬಡವಿ ನೀಲಮ್ಮ ಮನಿಗೆ ಬಂದು ಮಗನಿಗೆ ಹುಡುಕತಾಳ್ರಿ, ಮನಿಯಾಗಿಲ್ರಿ ನನ್ನ ಕೂಸ.
ಮಗು ಮಗು ಎಂದು ಮನೆಗಳ ಬಿದ್ದಿ ತೊಳೆದು ಕಾನಸ.
ನೀಲಮ್ಮ ಮಗು ಮಗು ಎಂದು ಮನೆಗಳ ಬಿದ್ದಿತ್ತು ಒಂದು ಕನಸ.
ನಾಗರೇಗೌಡರ ಜಗಲಿಯ ಮೇಲೆ ಆ ಗೌಡ ನಾಗರೇಗೌಡರ ಜಗಲಿಯ ಮೇಲೆ ಕಂಡಂಗೈತು ಕೂಶಿನ ಮೌಸ. ದರುಶನ ದೇರೆ ದೇರೆ ಭಗವಂತ, ದರುಶನ ದೇರೆ ದೇರೆ ಭಗವಂತ.
ಸತ್ಯ ನಿತ್ಯ ದುಡಿಯತಮ, ಸತ್ಯ ನಿತ್ಯ ದುಡಿಯತಮ, 24 ತಾಸ ಗುರು ಸೇವೆ ಮಾಡಗೋಪಾಸ, ಪಾಪ ಕರ್ಮ ಮಾಡ್ತಾರೋ ನಾಶ. ಗುರು ಸೇವೆ ಮಾಡಗೋಪಾಸ, ಪಾಪ ಕರ್ಮ ಮಾಡ್ತಾರೋ ನಾಶ.
ಅನ್ನ ನೀರ ಬಿಟ್ಟು ಮನೆಗಳ, ಅನ್ನ ನೀರು ಬಿಟ್ಟು ಮನೆ, ಅನ್ನ ನೀರ ಬಿಟ್ಟು ಮನೆಗಳ ಮನೆಯಾಗೇಳ ದಿವಸ. ಮಗನಿಗಾಗಿ ಅನ್ನ ನೀರ ಬಿಟ್ಟು ಮನೆಗಳ
ಮನೆಗಳ ಮನೆಯ ಏಳ ದಿವಸ.
ಮಗು ಮಗು ಎಂದು ಹಲಬತಾಳ, ಮಗನ ಮ್ಯಾಲಿದು ಹೋಗಲಿಲ್ಲ ಧ್ಯಾಸ. ತಾಯಿ
ಮಗು ಮಗು ಎಂದು ಹಲವ ತಾಳ, ಮಗನ ಮೆಲಿದು ಹೋಗಲಿಲ್ಲ ದ್ಯಾಸ.
ಮೂರೂರು ಮುಗಡಿ ಮುಗ್ಗಟ ಗುಡ್ಡದ ಮೇಲೆ ಆ ಮೂರೂರು ಮುಗಡಿ ಮುಗ್ಗಟ ಗುಡ್ಡದ ಮೇಲೆ ನನ್ನಪ್ಪ ಔಷಧ ಮಾಡಿದ ವಾಸ. ಶಿರುವಳ ಜಯಲಿದೆ ಬಾರೋ ನಿನ್ನ ಮುಖ ತೋರೋ, ಮರುಳಿಂದ ಜಯಲಿದೆ ಬಾರೋ ನಿನ್ನ ಮುಖ ತೋರೋ.
ಅಮೃತಧಾರೋ ಮುತ್ಯಯಲೇದೆ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ದಯಲೇದೆ ಬಾರೋ ನಿನ್ನ ಮುಖ ತೋರೋ.
ನೀಲಮನ ಮನೆಗೆ ನಾಡಗೌಡು ಹೋದ, ತೊಟ್ಟು ಜಂಗಮ ವೇಷ. ಭಕ್ತಳಾದ ನೀಲಮನ ಮನೆಗೆ ಅಂಶಿದ್ದು ಹೋದ.
ತೊಟ್ಟು ಜಂಗಮ ವೇಷ.
7 ದಿವಸ ಉಪವಾಸಿದ್ದೀನಿ ತಾಯಿ, ಉಣಿಸಿ ಮಾಡು ಸಂತೋಷ.
ಹೇಳತಾನ 7 ದಿವಸ ಉಪಾಸಿದಿನಿ ತಾಯಿ, ಉಣಸಿ ಮಾಡು ಸಂತೋಷ.
ಊಟ ಮಾಡಿ ಹಂಗೆ ಹೋಗುದಿಲ್ಲ. ಆ
ಏನ್ ಮಾಡ್ತೀಯಪ್ಪ, ಏನ್ ಮಾಡ್ತಿ?
ನಿಲಮನ ಊಟ ಮಾಡಿ ಹಂಗೆ ಹೋಗುದಿಲ್ಲ ತಂಗಿ, ಕೊಟ್ಟು ಹೊತ್ತಿನ ನಿನ್ನ ಕೂಸ. ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ. ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ.
ಸತ್ಯ ಸೇವೆಗೆ ನಿತ್ಯ ದುಡಿಯ ತಮ, ಸತ್ಯ ಸೇವೆಗೆ ನಿತ್ಯ ದುಡಿಯ ತಮ, 24 ತಾಸ ಗುರು ಸೇವೆ ಮಾಡಗೋ ಪಾಸ, ಪಾಪ ಕರ್ಮ ಮಾಡ್ತಾರೋ ನಾಶ. ಗುರು ಸೇವೆ ಮಾಡಗೋ ಪಾಸ, ಪಾಪ ಕರ್ಮ ಮಾಡ್ತಾರೋ ನಾಶ.
ಅಡಿಗೆ ಮಾಡಿ ಉಣಿಸಳ ತಾಯಿ, ಭಕ್ತಿದಿಂದ ಅಡಿಗೆ ಮಾಡಿ ಉಣಿಸಳ ನೀಲಮ್ಮ, ಅಕ್ಕಿ ಅನ್ನ ಪಾಯಸ. ಸಿದ್ಧಟಿಗೆ ಹಿಂಗ್ ಮಾಡ್ತದ ನೋಡ್ರಿ ಗೌಡ್ರು. ಯಾವಾಗಲೂ ಹಾರಿ ಹೋಗುವ ಪ್ರಾಣ ರಕ್ಷಣೆ ಮಾಡುತ್ತದೆ, ಹರಿದು ಹೋದ ಮಳೆಯನ್ನು ತರಿಸ್ತದ.
ಎಲ್ಲರಿಗೂ ಉಳಿಸ್ತದೆ ಏನು ಬೇರೆ ಬೇರೆದವ್ರಿಗೆ ಉಳಿಸ್ತದ್ರಿಪ್ಪ?
ಯಾರು ದೇವರ ಮೇಲೆ ಶ್ರದ್ಧೆ ಇಟ್ಟಿದ್ದಾರೆಯೋ,
ಅವ್ರಿಗೆ
ಯಾರು ವಿಶ್ವಾಸ ಇಟ್ಟಿದ್ದಾರೋ, ಯಾರು ಅವ್ರ ಮೇಲೆ ಅತ್ಯಂತವಾದಂಥ ಭಕ್ತಿ, ಅಚಲವಾದಂಥ ಭಕ್ತಿ ಇಟ್ಟಿದ್ದಾರೆ, ಅವರನ್ನು ಭಗವಂತ ಯಾವಾಗಲೂ ಕೈ ಬಿಡುವುದಿಲ್ಲ ಅಂತ ಹೇಳ್ತಾರೆ.
ಅಂಥವ್ರಿಗೆ ಉಳಿಸ್ತಾರೆ.
ಉಳಿಸ್ತಾನೆ
ಅಂದ್ರೆ ಭಗವಂತ ಸ್ವಾರ್ಥ ಅದಲ್ರಿಪ್ಪ.
ಇಲ್ಲ.
ಅವನಿಗೆ ಮಾಡ್ದವ್ರಿಗೆ ಮಾಡ್ತಾನಲ್ಲ,
ನೀವು ತಿಳ್ಕೊಂಡ್ರಿ ಹಂಗ.
ಮತ್ತೆ ಹೆಂಗ್ರಿಪ್ಪ?
ನಾವೇ ಎಕ್ಕೋಣಿಸೆ ಬ್ಯಾಣೋದಾಗ ಇದು ಡೊಳ್ಳಿನ ಸಂಘ ಮಾಡಿದೆವು.
ಮಾಡಿದೆವು ಮಾಡಿದೆವು, ಸ್ಥಾಪನೆ ಆಗ್ಯಾದ ಆಗ್ಯಾದ.
ಆಯ್ತು, ಎಲ್ಲರೂ ಒಂದೇ ತಾಯಿ ತಂದೆ ಮಕ್ಕಳಿದ್ದೆವು,
ಏ ಎಲ್ಲಾರು ಅಣ್ಣತಂಬ್ರಿ, ನೀವು ನಮ್ಮ ಔಷಿ ಮಗನೇ ಇದ್ದೀರಿ.
ಯಾವ ಇರ್ಲಿ ಅನ್ನುವರು.
ಹೌದು ಹೌದು.
ಆದ್ರೆ ಅವಾಗ ಹಿಂಗ ಮಹಾರಾಜ ಅಂತ ಹೇಳಿ ಹೆಸರಿತ್ತೇನು?
ಏ ಇಲ್ರಿ, ಇಲ್ಲ
ಇಲ್ಲ. ಈಗ ಮಹಾರಾಜ ಅಂತ ಹೇಳಿ ಹೆಸರು ಬಂತು, ಬಂದದ.
ಬಂದದಲ್ರಿ.
ಆ ಬಳಿಕ ಇವರು ನಾವು 20 ವರ್ಷಗಳ ಹಿಂದೆ 11 ಮಠ ಮನೆಗಳ ಪಾದಯಾತ್ರೆ ಮಾಡುತ್ತಾ ಹೊನ್ನಬೀವರಿಗೆ ಕ್ಷೇತ್ರಕ್ಕೆ ಬಂದು ತಲುಪಿದೆವು.
ಎಲ್ಲಾರು ಕೂಡಿನೇ ಬಂದಿರಿ ಗೌಡ್ರು ನೀವು.
ಎಲ್ಲರೂ.
ನಾ ಬಂದಿಲ್ರಿ, ಬಂದಿಲ್ಲ.
ನೀವು ಬಂದಿಲ್ಲ. ನೀವು ಯಾಕೆ ಬಂದಿಲ್ಲ?
ನಾ ಮಣ್ಣು ಹೋಗ್ಯಾನಂತೇಳಿ ನಾ ಬಂದಿಲ್ರಿ, ನಮ್ಮ ಪುಣ್ಯ ಇಲ್ಲ.
ನಿಮ್ಮ ಪುಣ್ಯ ಇಲ್ಲ.
ಹೌದು
ಈಗ ಇಲ್ಲಿ ಬಿಳಿಣಿಸಿದ್ದನ್ನ ಮುಂದೆ ಆಣಿ ಮಾಡಿ ಹೇಳ್ರಿ, ಪಾದಯಾತ್ರಕ್ಕೆ ನಾ ಮಣ್ಣು ಹೋಗ್ಯಾನಂತಂದ್ರೆ ನಂದೇನಿಲ್ಲ, ಅದ್ರಾಗ ನಾ ಬಂದ ಹಿಂಗೆ ನೀವು ಕಳಿಸ್ಕೊಟ್ಟಿರಿ.
ಹೌದ್ರಿಪ್ಪ.
ಈಗ ಇಲ್ಲಿ ಡೊಳ್ಳಿನ ಪದೊಳಗೆ ಪಗಾರ ಎಲ್ಲರಿಗೂ ಕೊಡ್ತೇವೆ, ನಮ್ಮ ಅಣ್ಣ ನನ್ನ ಪಾಲ್ತಿ ನಮ್ಮ ಅಣ್ಣಗೆ ಕೊಡ್ರಿ ಅಂತ ಆಣಿ ಮಾಡ್ರಿ.
ಏ ಈಗ ಬ್ಯಾರೆ ಆಗಿದ್ದೇವ್ರಿ, ಈಗ ಕೊಟ್ರ ಕಲೆ ಅಲ್ರಿಪ್ಪ.
ದೇವರು ಸ್ವಾರ್ಥನಲ್ಲ, ಸ್ವಾರ್ಥ ಅಲ್ಲ.
ದೇವ್ರ ಸ್ವಾರ್ಥ ಅಲ್ಲ. ಹೌದು.
ಇಲ್ಲಿ ಬಂದ ಕೂಡಲೇ ಎಲ್ಲ ನಮ್ಮ ಅಪ್ಪಗಳು ಪ್ರೀತಿಯಿಂದ ಎಲ್ಲ ಅವ್ರ ತಲೆ ಮ್ಯಾಗ ಪೇಟ ಪಟ್ಕ, ಹಣಿ ಮ್ಯಾಗ ಭಂಡಾರ, ಹೆಗಲ ಮ್ಯಾಗ ಜಾಡಿ,
ಅವಾಗ ನೀವೇನ ಮಹಾರಾಜ ಇದ್ದಿತ್ತಿಲ್ಲ.
ಏನಿದ್ದು ಗೊತ್ತಿದ್ದಿತ್ತಿಲ್ಲ.
ಹೌದು ಹೌದು
ಅವಾಗ ಅವರು ನಮ್ಮನ್ನ ಬಿಳಿಣಿಸಿದ್ದನ ಸನ್ನಿಧಾನಕ್ಕೆ ಹಿಂಗೆ ಕರ್ಕೊಂಡ್ರು ಅಂತಂದ್ರೆ, ಗುರುಮುನಿ ಒಳಗೆ ಇಂಥ ಸಂಸ್ಕಾರ ಇರ್ತೈತಿ ಅಂತ ನಮ್ಮ ಜೀವನದೊಳಗೆ ನಾನು ನೋಡ್ತಾ ಇಲ್ಲ.
ಹೌದು ಹೌದು
ಅವ್ರು ಮಾಡಿದ್ದು ನಾವು ಹೇಳಬಾರ್ದು, ಪಾಪಕ್ಕೆ ಗುರಿ ಆಗ್ತೀವಿ.
ಹೌದು
ಅವರು ಗುರುಗಳು ನಮಗೆ ಎಂದೂ ಕೈ ಜೋಡಿಸಬಾರ್ದು, ನಾವು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಬೇಕಿದ್ದು ನಮ್ಮ ಸಂಸ್ಕೃತಿ.
ಹೌದು ಹೌದು. ಅವ್ರು ನಿಮ್ಗೆ ಹಾಗೆ ಸ್ವಾಗತ ಮಾಡ್ಕೊಂಡ್ರಿ.
ಮಾಡ್ಕೊಂಡ್ರು. ಮಾಡ್ಕೊಂಡು ಬಳಕ ಹೋಗಾಗ ಮುಂಜಾನೆ ನಾವು ಎದ್ದು ಬಬಲಾದಿ ಮಕಣಾಪುರ ಗುಡ್ಡಕ್ಕೆ ಹೋಗ್ತಿದ್ದೆವು.
ಹೌದು.
ಹೋಗ್ಯಪ್ಪ ಮುತ್ಯವ್ರು ಇದ್ರಿ ನಾವಾಗ.
ಇದ್ರೇನ್ರಿ?
ಹಾ, ಸ್ವಾಮಿನಿ ಮುತ್ಯ, ಹೋಗ್ಯಪ್ಪ ಮುತ್ಯ, ಸಿದ್ದಪ್ಪ ಕಾಕವರು, ಇನ್ನ ಒಬ್ರು ಕಾಕವ್ರು ಇದ್ರು, ಅವರೆಲ್ಲರೂ ಇದ್ರು. ಆವಾಗ ನನಗೊಂದು ಹೆಗಲ್ ಮ್ಯಾಗ ಶಾಲ್ ಹೊಚ್ಚಿ
ಶಾಲ್ ಹಚ್ಚಿ
ಬೆಳೆಣಿಸಿದ್ದನ ಬಲಿ ಪ್ರಸಾದ ಮತ್ತು ಗುರು ಕಾಣಿಕೆ ಕೊಟ್ಟು ನನ್ನ ಕೈಯಾಗ ತಲೆ ಮ್ಯಾಗ ಹಸ್ತಿಟ್ಟು ನಾಲ್ಕು ಮಂದಿ ಹೇಳ್ತಾರೆ, ಈ ಮದಗೊಂಡು ಹೋಗಾರದಾಗ ನೀ ಎರಡನೇ ಮದಗೊಂಡಾಗಿ ಮೆರಿತಿ ಹೋಗಿ ಮಗನ ಅಂತೇಳಿ ಆಶೀರ್ವಾದ ಮಾಡಿದ್ರು.
ನಿಮ್ಮ ಕೈಯಾಗ ಕೊಟ್ರಿ. ಹೌದು, ಅವಾಗ ಮಾಡ್ಯಾರ.
ಆವಾಗ ಮಾಡ್ಯಾರ.
ಹೌದು.
ಮತ್ತು ನಮ್ಮ ಜೊತೆಯಲ್ಲಿ 21 ಮಂದಿ ಇತ್ತು. ಅವ್ರಿಗೆ ಯಾರಿಗೆ ತಲೆ ಮ್ಯಾಗ ಕೈ ಇಡ್ಲಿಲ್ಲಲ್ಲ, ಯಾಕ?
ಅವ್ರ ಬಲ್ಲಿ ಭೇದ ಅದ್ರಿ, ಯಾಕೆ ಭಾವದ.
ಭೇದಿಲ್ಲ, ಭಾವದ
ಹೌದು ಹೌದು, ತಿಳ್ಕೊಂಡ್ರ ನಿಮ್ಮದು.
ಭೇದ ಬ್ಯಾರೆ, ಭಾವ ಬ್ಯಾರೆ.
ಹೌದು ಹೌದು.
ಈಗ ಇಲ್ಲಿ ಭಗವಂತ ಭೇದ ಮಾಡ್ಯಾನೇನು?
ಇಲ್ರಿ,
ಮಾಡಿಲ್ಲ. ನಿಮ್ಮ ಉದ್ದೇಶ ಏನದ? ನಾನು ಪಂಚಾಯತಿದಿಂದ ಆರಿಸಿ ಬರಬೇಕು, ತಾಲೂಕಾ ಲೆವೆಲ್ದೊಳಗೆ ಬರಬೇಕು, ಜಿಲ್ಲಾ ಲೆವೆಲ್ದೊಳಗೆ ಬರಬೇಕು, ಸಿದ್ದರಾಮಯ್ಯನಂಗ ನಾ CM ಆಗ್ಬೇಕಂತ ನಿಮ್ಮ ಮನಸ್ಸಿನಾಗದ,
ಬರಬೇಕು ಬರಬೇಕು. ಒಳಗೆ ಮೋದಿ ಹೆಂಗ ತಿಳಿರಿಲ್ಲ.
ಹೌದಿಲ್ಲ? ಅಂದ ಬಳಿಕ ನನಗೆ ಬಂದದ್ದು ನಿಮಗೆ ಬರಂಗಿಲ್ಲ.
ಹೌದು ಹೌದು. ನಿಮಗೆ ಬಂದು ನಮಗೆ ಬರಲ್ಲ. 10 ರೂಪಾಯಿ ಕ್ಯಾಮಿ ತಂದು ಹಾಕೊಂಡ್ರೆ ನಡೆಯಲ್ಲೇನ್ರಿ ನಮಗೆ?
ನಡೀತದ.
ಖರೆ
ಅವನು ಕ್ಯಾವಿ ಹಾಕೊಂಡನಪ್ಪ ತತಾರ
ಖರೆ ಮಹಾರಾಜನಲ್ಲ.
ಅನ್ನಂಗಿಲ್ಲ.
ಹೌದು ಹೌದು ಹೌದು.
ಕಾವಿ ಅಂದ್ರೆ ಅದೊಂದು ಡಿಪಾರ್ಟ್ಮೆಂಟ್, ಭಗವಂತನ ತ್ಯಾಗ ಸಂಕೇತ.
ಡಿಪಾರ್ಟ್ಮೆಂಟ್. ಹೌದು ಹೌದು
ಬಿಳಿ ಬಟ್ಟೆ ಅಂದ್ರೆ ಶಾಂತಿ ಸಂಕೇತ.
ಹೌದು.
ಒಂದೊಂದು ಅರ್ಥಗಳಿದಾವ. ಆ ನಿಮಿತ್ತ ಕಾವಿ ಹಾಕೊಳ್ಳೋಕ್ಕಿಂತ ಮೊದಲು 12 ವರ್ಷ ವಿಚಾರ ಮಾಡಬೇಕು.
12 ವರ್ಷ.
ಇದು ನನಗೆ ಕೊನೆ ತನಕ ಬೆಳೆಸೋದಾಗುತ್ತದೋ ಇಲ್ಲ, ಒಂದು ವೇಳೆ ಏನಾರ ಸೋಂಗ್ ಮಾಡಿಕೊಂಡು ಮನ್ಯಾಗ ಜರ ಕಾಟ್ ಹೆಚ್ಚಾಗನ ಬಂದು ಹಾಕೊಂಡಂದ್ರೆ
ಇದು ಅಳಕ್ಸಾನಾಗ
ಹಂಗ್ರಿ ಗೌಡ್ರ.
ಅಮೋಘಸಿದ್ಧ ನಿಸ್ವಾರ್ಥ ಮಾಡ.
ನಾ ಏನ್ ಮಾತು ಹೇಳಕತ್ತೀನಿ ಅಂದ್ರೆ, ಸಿದ್ಧಟಿಗೆ ಏನ್ ಮಾಡ್ತಂದ್ರೆ ಸದಾ ರಕ್ಷಣೆ ಮಾಡುತ್ತದೆ, ಬೆಳೆಸದ, ನಮ್ಮನ್ನ ಪ್ರಾಣ ಹೋಗುವ ಸಂಕಟದಲ್ಲಿ ಉಳಿಸ್ತದ, ಬೇಡಿದ್ದು ಕೊಡ್ತದ.
ಹೌದು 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 ಹೌದು.
ಆದ್ರೆ ಅದರಂಗ ನಾವು ನಡಿಬೇಕಾಗ್ತದೆ,
ನಡೆದ್ರೆ ಕೊಡ್ತಾನೆ.
ಕೊಡ್ಬೇಕಾಗ್ತದೆ.
ಹೌದು.
ನಮ್ಮವ್ರು ಹೇಳ್ತಿರ್ತಾರೆ,
ಏನ್ರಿಪ್ಪ?
ವರವಿನ ಮಗನಿಗೆ ಜಡಿಯ ತೆಗೆಯುವಾಗ ಜಡಿ ಒಳಗ ಭಂಡಾರ, ಜಡಿಯ ತೆಗೆದು ತಾಯಿ ಉಡಿ ಒಳಗ ನೀಡುವುದು ಕಾರಿಕ ಭಂಡಾರ. ನಡಿ ನುಡಿ ತೊಡಿ ತೋಳ ಖರೆ ಇಟ್ಟು ನಡೆದವಾಗ ಬೆಕ್ಕದಾವಿರ್ಲಿ ಅವ. ಭಂಡಾರ ಮಾದರವನಿಗೆ ಒಲಿತು, ಸ್ವಾಮಿಗಳಿಗೆ ಒಲಿತು, ಮಾಳಿ ಸಮಾಜಕ್ಕೆ ಒಲಿತು.
ಹೌದು ಹೌದು.
ಈ ಜಾತಿಗೆ ಭಂಡಾರ ಒಲ್ತೈತಿ ಅಂತ ಜಗತ್ತಿನೊಳಗ ಪುಟಗಳನ್ನು ತಿರುಗಿ ನೋಡಿದ್ರು ಜಾತಿಗೆ ಮೀಸಲಾಗಿಲ್ಲದು ಭಕ್ತಿಗೆ ಮೀಸಲಾಗ್ಯದ.
ಭಕ್ತಿಗೆ ಮೀಸಲದ ಭಂಡಾರ.
ನಡಿ ನುಡಿ ತೊಡಿ ತೋಳ ಖರೆ ಇಟ್ಟು ನಡೆದವಾಗ ವರವೈತೋ ಭಂಡಾರ. ನಮ್ಮಲ್ಲಿರುವ ನಡಿ ನುಡಿ ತೊಡಿ ತೋಳ ತೆಪ್ಪಿ ನಡೆದವನಿಗೆ ಕೊಂದಿತೋ ಭಂಡಾರ.
ಹೌದು ಹೌದು
ಸಿದ್ಧರೊಳಗ ಮಹಾ ವೃದ್ಧರೊಳಗ ಇದು ಮೇಲದ ಭಂಡಾರ. ಸುತ್ತ ನಾಡಿಗೆ ಜಾಲ ಹಾಕಿತೋ ನಾಡ ಗೌಡನ ಭಂಡಾರ.
ಹೌದು ಹೌದು.
ನೀಲಮ್ಗೆ ಯಾರೂ ಗತಿ ಇಲ್ಲ, ಹಿಂದಿಲ್ಲ, ಮುಂದಿಲ್ಲ, ಮಂದಿಲ್ಲ, ಮಕ್ಕಳಿಲ್ಲ.
ಗತಿ ಇಲ್ಲ, ನಿರ್ಗತಿ ಅಂತ ಬಡವ.
ನಾಗರೇಗೌಡ ಶಿಶು ಹತ್ಯೆ ಮಾಡ್ಯಾನ. ಮನುಷ್ಯನಿಗೆ 4 ಪಾಪಗಳನ್ನ ಅಧ್ಯಾತ್ಮ ಕ್ಷೇತ್ರ ಆಯ್ಕೆ ಮಾಡಿಕೊಟ್ಟದ ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ, ಬ್ರಹ್ಮಹತ್ಯ, ಇದೆಲ್ಲ ಗುರುತಿದ್ರು ಮಗನ್ ತಂದು ಪ್ರಾಣ ಹೊಡೆದಾರ.
ಬ್ರಹ್ಮಹತ್ಯ.
ಹೇ ಭಗವಂತ, ನನ್ನ ಮನಿ ಆರಿದ ದೀಪನ್ನ ನನ್ನಲ್ಲಿ ಧರ್ಮ ಇತ್ತು ಅಂದ್ರೆ, ನನ್ನಲ್ಲಿ ಭಕ್ತಿ ಇತ್ತು ಅಂದ್ರೆ ರಕ್ಷಣಾ ಮಾಡಂತ ಅಮೋಘ ಸಿದ್ಧನ ಧ್ಯಾನ ಮಾಡ್ತಾ ಮನಿಯೊಳಗ ಮನೆಗೆ ನೀಲಮ್ಮನ ಮನೆಗೆ ಅಮ್ಮ ಸಿದ್ಧ ಹೋ ನೋಡಪ್ಪ ನೀ ಅಂತ ನೋಡು.
ಮನಿಗ್ಯಾಳ ನೀಲಮ್ಮ.
ತೊಟ್ಟು ಜಂಗಮ ವೇಷ ನನ್ನಪ್ಪ ನೀಲಮ್ಮನ ಮನೆಗೆ ನಾಡಗೌಡು ಹೋದ.
ತೊಟ್ಟು ಜಂಗಮ ವೇಷ
ಮಗಳ 7 ದಿವಸ ಉಪವಾಸಿದ್ದೀನಿ ತಾಯಿ, ಉಣಸಿ ಮಾಡು ಸಂತೋಷ.
ಹೇಳತಾನ 7 ದಿವಸ ಉಪಾಸಿದಿನಿ ತಾಯಿ, ಉಣಸಿ ಮಾಡು ಸಂತೋಷ.
ಊಟ ಮಾಡಿ ಹಂಗೆ ಹೋಗುದಿಲ್ಲ. ಆ ತಂಗಿ ಊಟ ಮಾಡಿ ಹಂಗೆ ಹೋಗುದಿಲ್ಲ, ಕೊಟ್ಟು ಹೊತ್ತಿನ ನಿನ್ನ ಕೂಸ. ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ. ದರುಶನ ದೇರೆ ದೇರೆ ಭಗವಂತ.
ಸತ್ಯ ಸಂಗಗ ನಿತ್ಯ ದುಡಿಯ ತಮ, ಸತ್ಯ ಸಂಗಗ ನಿತ್ಯ ದುಡಿಯ ತಮ, 24 ತಾಸ ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತದೋ ನಾಶ. ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತದೋ ನಾಶ.
ಅಡಿಗೆ ಮಾಡಿ ಉಣಿಸಳ ನೀಲಮ್ಮ, ಅಕ್ಕಿ ಅನ್ನ ಪಾಯಸ. ಶ್ರದ್ಧೆ ಇಟ್ಟು ಅಡಿಗೆ ಮಾಡಿ ಉಣಿಸಳ ತಾಯಿ,
ತಾಯಿ ಅಕ್ಕಿ ಅನ್ನ ಪಾಯಸ
ಒಬ್ಬನೇ ಊಟ ಮಾಡಲಿಲ್ಲ. ಸತ್ತ ಮಗನ ಕರ್ಕೊಂಡು ಊಟ ಮಾಡ್ಯನ, ತಾಯಿಗಾಯ್ತು ಸಂತೋಷ.
ಕೂಸಿನ ಕರ್ಕೊಂಡು ಊಟ ಮಾಡ್ಯನ ತಾಯಿಗೈತು ಸಂತೋಷ.
ನನ್ನಪ್ಪ ಗುರುವ ಮದುವೆ ಕವಿ ಮಾಡ ತಿಳಿಸ್ಯಾರ. ಆ ನನ್ನಪ್ಪ ಮನಮಿ ಮದ್ಗೊಂಡ ಹಾಡನ್ನು ತಿಳಿಸ್ಯಾನ. ತಾಕೀತ್ ಮಾಡಿದ್ರು ಅವರು, ನೀವು ಎದರಾಗ ಪಾಸ್ ಆಗ್ಬಿಡ್ರು ಮಕ್ಕಳೇ.
ಏನಂತ?
ಯಾಕಂದ್ರೆ ಬೇರೆ ಬೇರೆ ವ್ಯಾಪಾರ ಉದ್ಯೋಗ ಪಾಸ್ ಆದ್ರಿ ಅಂದ್ರೆ ಅದು ಕೊನೆಗೆ ಬರುವುದಿಲ್ಲ.
ಹೌದು.
ನಿಮ್ ಜೊತೆಗೂಡಿ ಜನ್ಮ ಜನ್ಮಾಂತರದಲ್ಲಿ ಬರ್ತಕ್ಕಂಥದ್ದು ಅಂದ್ರೆ ಹೇಳ್ತಾರೆ ಅವರು.
ಏನಂತ?
ಗುರುವ ಮದ್ಗೊಂಡ ಕವಿ ಮಾಡಿ ತಿಳಿಸ್ಯಾನ, ನೀವೆಲ್ಲ ಭಕ್ತ್ಯಗಾರ ಪಾಸ, ಗುರು ಸೇವೆ ಮಾಡ್ಯಾಗೋ ಪಾಸ, ಪಾಪ ಕರ್ಮ ಮಾಡ್ತಾನೋ ನಾಶ, ಗೂಳಿ ಮುತ್ಯ ಎಲ್ಲಿದಿ ಬಾರೋ ನಿನ್ನ ಮುಖ ತೋರೋ.
ನಿನ್ನ ಶರಣ ಮಾಡಿದರು ನಗ, ನಿನ್ನ ಶರಣ ಮಾಡಿದರು ನಗ ಅಮೃತ ಸಾರೋ, ಗೂಳಿ ಮೊಟ್ಟೆಯಲೇದೆ ಬಾರೋ ನಿನ್ನ ಮುಖ ತೋರೋ, ಮದಗೊಂಡ ಜಯಲೇದೆ ಬಾರೋ ನಿನ್ನ ಮುಖ ತೋರೋ.
ಎಲ್ಲರಿಗೂ ನಮಸ್ಕಾರ.